ಬೆಂಗಳೂರು ಮಹಾನಗರ ಪಾಲಿಕೆ ಮರ ಬಿದ್ದು ಒಬ್ಬ ಹುಡುಗ ಸತ್ತೋಗಿದ್ದಾನೆ. 5 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ. ಅವರು ಕೈ ಚಾಚಿ ಇನ್ ಸ್ವಲ್ಪ ಹಣ ಕೊಡಿ, ಇನ್ ಸ್ವಲ್ಪ ಹಣ ಕೊಡಿ, ಆಸ್ಪತ್ರೆ ಖರ್ಚಾಗಿದೆ, ಬಹಳ ಕಾಡಿ ಬೇಡಿದ್ರು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳೋರು ಕೇಳೋರಿಲ್ಲ. ಬೆಂಗಳೂರು 4 ಭಾಗ ಮಾಡಿದ್ರು, ರಾಮನಗರ ಬೆಂಗಳೂರು ಜಿಲ್ಲೆಗೆ ಸೇರಿಸಿದ್ರು. ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ. ಬೆಂಗಳೂರು ಚುನಾವಣೆ ಆಗ್ತಾ ಇಲ್ಲ. ಈ ಎಲ್ಲವನ್ನ ನೋಡಿದಾಗ ಇದು ಒಂಥರ ದಿಕ್ಕೆಟ್ಟೋಗಿದೆ. ಸಿದ್ದರಾಮಯ್ಯನವರೇ ಭದ್ರವಾಗಿ ನಿಂತು ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. RCB ತನಿಖೆ ಬೇಗ ಮುಗಿಬೇಕು. ಯಾರು ತಪ್ಪಿತಸ್ಥರು ಶಿಕ್ಷೆ ಕೂಡಲೇ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.